ಇವತ್ತೆಲ್ಲ ನೀವು ನೋಡಿದ್ರಿ preparation of the special ration ಯಾವ ಥರ ಇರುತ್ತೆ ಮತ್ತು ಫಾಡರ್ ಸಪ್ಲೈ ಯಾವ ಥರ ಇರುತ್ತೆ ಅಂತೇಳಿ. ಅದಕ್ಕೆ ಸ್ವಲ್ಪ ಜನರಿಗೂ ಎಲ್ಲ ಅವೇರ್ನೆಸ್ ಬರಲಿ, ತಮಗೂ ಗೊತ್ತಾಗಲಿ, ಮಾಧ್ಯಮದವ್ರಿಗೂ ಗೊತ್ತಾಗಲಿ ನಾವೇನು ಫುಡ್ ಕೊಡ್ತಾ ಇದ್ದೀವಿ ಅಂತೇಳಿ. ಯಾಕಂದರೆ ಏನೋ ದಸರಾ ಅಂತಂದರೆ it's a ನಾಡ ಹಬ್ಬ. ನಾಡ ಹಬ್ಬ ಅಂದರೆ ಹಬ್ಬದ ವಾತ ಹಬ್ಬವನ್ನು ನಮ್ಮ ಎಲಿಫೆಂಟ್ಸ್ ಕೂಡ ಸೆಲೆಬ್ರೇಟ್ ಮಾಡಬೇಕು. ನಾವು ಪ್ರತಿ ಹಬ್ಬದಲ್ಲಿ ಏನು ಮಾಡ್ತೀವಿ, ಸ್ಪೆಷಲ್ ಏನಾದರೂ ಮಾಡ್ತೀವಿ ಅಲ್ವಾ, ಅದೇ ಥರ ಅದು ಆ ಹಬ್ಬದ ವಾತಾವರಣ ಇರಲಿ ಅಂತೇಳಿ ನಾವು ಸ್ಪೆಷಲ್ ರೇಷನ್ನ ಕೊಡ್ತೀವಿ. ಆಮೇಲೆ ಎಲಿಫೆಂಟ್ಸ್ಗಳು ಕೂಡ ಅವುಗಳ ಏನು ಸ್ಟೆಮಿನಾ ಮತ್ತು ಸ್ಟ್ರೆಂಗ್ತು ಜಾಸ್ತಿ ಆಗಲಿ ಅಂತ ಹೇಳ್ಬಿಟ್ಟು ಇಲ್ಲಿ ಬಂದಾಗ ಸ್ಪೆಷಲ್ ರೇಷನ್ನ ಕೊಡ್ತೀವಿ. ಸೊ ಫಾಡ್ರಲ್ಲಿ ಬಂದುಬಿಟ್ಟು ಮೇನು ನಾವು ಬ್ರ್ಯಾಂಚ್ ಫಾಡರ್ಸು, ಆಲದ ಮರದ ಬ್ರ್ಯಾಂಚಸ್ ಆಗಲಿ, ಅರಳಿ ಮರದ ಬ್ರ್ಯಾಂಚಸ್ ಆಗಲಿ, ಈ ಥರದ ಇದನ್ನು ಕೊಡ್ತೀವಿ. ಆಮೇಲೆ ಹುಲ್ಲು, ಗ್ರೀನ್ ಗ್ರಾಸ್ ಕೊಡ್ತೀವಿ, ಆಮೇಲೆ ಕಬ್ಬು ಕೊಡ್ತೀವಿ. ಈ ಥರದ್ದು ಸ್ಪೆಷಲಾಗಿ ಅದು ಆ್ಯಕ್ಚುಲಿ ಅಂದರೆ ಡೈಲಿ ರೂಟೀನಲ್ಲಿ ಕೊಡೋಲ್ಲ, ಇಲ್ಲಿ ಬಂದಾಗ ಮಾತ್ರ ಅದು ಕೊಡೋದು. ಸ್ಪೆಷಲ್ ರೇಷನಲ್ಲಿ ಬಂದುಬಿಟ್ಟು ಭತ್ತ, ಗ್ರೀನ್ ಗ್ರಾಮು, ಬ್ಲ್ಯಾಕ್ ಗ್ರಾಮು, ಗೋಧಿ, ಭತ್ತ, ಈ ಮತ್ತು ಜಾಗರಿ, ಆಮೇಲೆ ಕೋಕೋನಟ್ಟು, ಇವೆಲ್ಲ ಇನ್ನೂ ಅಡಿಷ್ನಲ್ ಇನ್ನೂ ಸ್ವಲ್ಪ ಇದನ್ನು ಬೆಣ್ಣೆ ಇವೆಲ್ಲ ಕೂಡ ಕೊಡ್ತೀವಿ. ಪ್ರತಿ ಇದಕ್ಕೆ ಒಂದು ಮೇಲ್ ಎಲಿಫೆಂಟ್ಸ್ಗೆ ಮತ್ತು ಫಿಮೇಲ್ ಎಲಿಫೆಂಟ್ಸ್ಗೆ ಕ್ವಾಂಟಿಟಿ ಜ ಹೆಚ್ಚು ಕಡಿಮೆ ಇರುತ್ತೆ. ಯೂಸ್ವಲಿ ನಾವು ಮೇಲ್ ಎಲಿಫೆಂಟ್ಸ್ಗೆ ಮತ್ತು ಯಾವುದೇ ಯಾವುದೇ ಇದು ಇರಲಿ, ಪ್ರಾಣಿ ಇರಲಿ, ಅದರ ಇದು ಫುಡ್ ಸಪ್ಲೈ ಹೇಗಿರುತ್ತೆ ಅಂತ ಟೆನ್ ಪರ್ಸೆಂಟ್ ಆಫ್ the ಬಯೋಮಾಸನ್ನು ಕೊಡ್ತೀವಿ. ಬಟ್ ಇಲ್ಲಿ ಏನಂತಂದರೆ ಅದಕ್ಕೆ ಸ್ವಲ್ಪ ಸ್ವಲ್ಪ ಜಾಸ್ತಿ ಕೊಡ್ತೀವಿ. ಯಾಕಂದ್ರೆ ನೀವೆಲ್ಲ ಗೊತ್ತು, ನಾವೆಲ್ಲ ಹಬ್ಬದಲ್ಲಿ ಜಾಸ್ತಿನೇ ತಿಂತೀವಲ್ವಾ, ಅದು ನಮಗೇನು ಇದು ಇರುತ್ತೆ ಚೆನ್ನಾಗಿರೋ ಫುಡ್ ಅಂತ ಹೇಳ್ಬಿಟ್ಟು ಸ್ವಲ್ಪ ಜಾಸ್ತಿ, ಹಾಗಾಗಿ ಸ್ವಲ್ಪ ಹೆಚ್ಚು ಉಳಿಸಿದ್ರೂ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಜಾಸ್ತಿ ಕ್ವಾಂಟಿಟಿನ ಕೊಡ್ತೀವಿ. ಮೇಲ್ ಎಲಿಫೆಂಟ್ಸ್ಗೆ six hundred to seven fifty K G per day, including branch fodders, special ration ಮತ್ತು ಎಲ್ಲ ರೀತಿಯ ಕ್ಯಾಲ್ಸಿಯಂ ಸಪ್ಲಿಮೆಂಟ್ಸ್ ಅಂತ ಏನಿರುತ್ತೆ ಅದೊಂದು ತ್ರೀ ಹಂಡ್ರೆಡ್ ಗ್ರಾಮ್ಸ್ ಕೊಡ್ತೀವಿ ಎವ್ರಿ ಡೇ ಪರ್ ಎಲಿಫೆಂಟ್ಸು. ಅದನ್ನು ಕೂಡ ಎಲ್ಲ ಸೇರಿಬಿಟ್ಟು ಒಂದು six fifty to seven fifty ಈ ಇದು ರೇಂಜಲ್ಲಿ ನಾವು ಪ್ರೊವೈಡ್ ಮಾಡ್ತೀವಿ. ಹೆಣ್ಣಾನೆಗೆ ಬಂದುಬಿಟ್ಟು five hundred K G, four fifty to five five fifty ಈ ರೇಂಜಲ್ಲಿ ಇದನ್ನು ಫುಡ್ಡನ್ನು ಸಪ್ಲೈ ಮಾಡ್ತೀವಿ ದಿನಕ್ಕೆ, ಪರ್ ಡೇ ಪರ್ ಡೇ.
ದಿನಕ್ಕೆ
ಯಾಕಂದರೆ ಎವರೇಜ್ ನಾವು ಫೈವ್ ತೌಸಂಡ್ ಕೆ ಜಿ ಅಂತ ಇಟ್ಕೊಂಡ್ರೆ ಮೇಲ್ ಎಲಿಫೆಂಟ್ಸು ಫೋರ್ ತೌಸಂಡಿಂದ ಫೈವ್ ತೌಸಂಡ್ ಕೆ ಜಿ ಇದ್ದಾವೆ. ಸೊ ಫೈವ್ ಹಂಡ್ರೆಡ್ ಮಿನಿಮಮ್ಮು. ಸ್ವಲ್ಪ ನಾವು ಅಡಿಷ್ನಲ್ ಆಗಿ ಕೊಡ್ತೀವಿ, ಯಾಕಂದರೆ ಇದು ಹೆಚ್ಚು ಹೆಚ್ಚು ಮಾಡಿಟ್ಟರು ಪರವಾಗಿಲ್ಲ, ಚೆನ್ನಾಗಿ ತಿನ್ಕೊಳ್ಳಿ ಅಂತ ಹೇಳ್ಬಿಟ್ಟು ನಾವು ಇನ್ನೂ ಅಡಿಷ್ನಲ್ ಆಗಿ ಕೊಡ್ತೀವಿ. ಹಾಗಾಗಿ it's more than six hundred K G ನಾವು ಸಪ್ಲೈ ಮಾಡ್ತೀವಿ.
ಸರ್ ಡೈಲಿ ಎಷ್ಟು ಸರಿ ಕೊಡ್ತಾ ಇರ್ತೀವಿ?
ಡೇ ಸ್ಪೆಷಲ್ ರೇಷನನ್ನು ಮಾರ್ನಿಂಗು ಮತ್ತು ಈವ್ನಿಂಗ್ ಕೊಡ್ತೀವಿ. Morning six K G, six to seven K G ಆಗುತ್ತೆ, evening six to seven K G. ಇದು ಏನು ಸ್ಪೆಷಲ್ ರೇಷನ್ನು, ತರಕಾರಿ ಅದೆಲ್ಲ ಸೇರಿಬಿಟ್ಟು.
Sir after the walk ಅಥವಾ before the walk?
Up to the walk, morning before the walk, before the walk ಕೊಡ್ತೀವಿ, ಈವ್ನಿಂಗು ಆಫ್ಟರ್ the walk ಕೊಡ್ತೀವಿ.
ಇವಾಗ ಕೊಟ್ಟರಲ್ಲ ಅದೇ ಸರ್ ಸ್ಪೆಷಲ್ ರೇಷನ್?
ಹೌದು, ಅದೇ special ration.
ಏನೇನು ಇರ್ತದೆ ಸರ್ ಅಲ್ಲಿ ಕಂಟೆಂಟು?
Protein content it's all ಏನಂದರೆ ಇದು ವೆಸ್ಟ್ ತರಕಾರಿಗಳು.
ತರಕಾರಿಗಳು,
ನೀವು ಇದು ತಗೋ, ಸೌತೆಕಾಯಿ ತೊಗೋಬೋದು, ಕ್ಯಾರೆಟ್ ತೊಗೋಬೋದು, ಆಮೇಲೆ ಯಾವುದು ನವಿಲು ಕೋಸು ಇರುತ್ತೆ, ಆಮೇಲೆ ಇದು ಯಾವುದದು ಮೂಲಂಗಿ ಇರುತ್ತೆ, ಆಮೇಲೆ ಬೇರೆ ಬೇರೆ ತರಕಾರಿಗಳು, ಮತ್ತು ಗ್ರೀನ್ ಗ್ರಾಮು, ಇದು ಬ್ಲ್ಯಾಕ್ ಗ್ರಾಮು, ಆಮೇಲೆ ಗೋಧಿ, ಇವೆಲ್ಲ ಕೂಡ ಇರುತ್ತೆ.
ಮೂಲಂಗಿ,
ಇಲ್ಲ, ಎಲ್ಲನೂ ಮಿಕ್ಸ್ ಮಾಡಿ ಅದು ಕಿಚಡಿ ಅಂತ ಹೇಳ್ತೀವಲ್ಲ ನಾವು, ಯೂಸ್ವಲಿ ನಾವು ಕಿಚಡಿ ಅಂತ ತಿಂತೀವಲ್ಲ, it's very high rich protein ಅದು. ಸೊ ಅದನ್ನು ಇದು ಮಾಡೋಗೋಸ್ಕರ ಕಿಚಡಿ ಥರ ಮಾಡ್ತೀವಿ. ಇವಾಗ ನಾವು ತಿಂತೀವ, ನಾವು ತಿನ್ಬೋದು ಅದು. ಆ್ಯಕ್ಚುಲಿ ನಾವು ನಾವು ತಿಂತೀವಲ್ಲ, ಅದಕ್ಕಿಂತ ಚೆನ್ನಾಗಿರುತ್ತೆ ಅದು. ಅಷ್ಟೊಂದು ಒಳ್ಳೆ ಕ್ವಾಲಿಟಿ ಇರುವಂಥ ಇದನ್ನು ನಾವು ಕೊಡ್ತಾ ಇದ್ದೀವಿ ಅದಕ್ಕೆ.
Sir, up up to Dasara ತನಕ ಇದೇ ಕ್ವಾಂಟಿಟಿ ಎಲ್ಲ ಮೈಂಟೈನ್ ಅಥವಾ ಚೇಂಜ್ ಏನಾದ್ರು?
ಹೌದು, ಅಪ್ ಟು ದಸರಾವರೆಗೂ. ಸ್ವಲ್ಪ ಏನಂತಂದರೆ ಏನಾದರೂ ಹೆಲ್ತ್ ಮೇಲೆ ಏನಾದರೂ ಸ್ವಲ್ಪ ವೇರಿಯೇಷನ್ಸ್ ಇದ್ದರೆ ನಮ್ಮ ವೆಟರ್ನರಿ ಡಾಕ್ಟರ್ ಸಜೆಷನ್ ಮೇಲೆ ಹೆಚ್ಚು ಕಡಿಮೆ ಮಾಡ್ತೀವಿ. ಒಂಚೂರು ಅದು ಒಂದಿನ ಎರಡು ದಿನ ಹೆಚ್ಚು ಕಡಿಮೆ ಆಗ್ಬೋದು ಅಷ್ಟೇ.
ಕುಸುರೆ ಏನಾದ್ರು ಹಾಕೋದು ಕುಸುರೆ
ಕುಸುರೇನು ಕೊಡ್ತೀವಿ, ಹೌದು.
ಅಲ್ಲ, ಅದು ಕುಸುರೆ ಏನಾದ್ರು ಟೋಟಲ್ ಅದು ಸೇರಿಸಿ, ಎಲ್ಲ ಸೇರಿಸಿ, ಅದು ಫುಡ್ ಎಲ್ಲ ಸೇರಿಸಿ ಕುಸುರೆ ಏನಾದ್ರು.
ಯಾವ್ದು ಹೇಳಿ?
ಭತ್ತ, ಭತ್ತದ ಹುಲ್ಲು ಮತ್ತು ಉಪ್ಪು.
ಹೌದನ್ನ ಹೋಗಿ ಭತ್ತ, ಭತ್ತದ ಹುಲ್ಲು ಮತ್ತು ಅದನ್ನೆಲ್ಲ ಸೇರಿಸ್ಬಿಟ್ಟು ಅದನ್ನು ಕೂಡ ಮಾರ್ನಿಂಗು ಮತ್ತು ಈವ್ನಿಂಗು ಕೊಡ್ತೀವಿ. ಹೌದು,
ಸರ್, ಆನೆಗಳದ್ದು ಆರೋಗ್ಯ ಹೇಗಿದೆ ಸರ್?
ಹೆಲ್ತ್ ಕಂಡೀಷನ್
ಈಗ ಬಂದಿದ್ದು
ಎಲ್ಲ ಆನೆಗಳದ್ದು ಆರೋಗ್ಯ ಸುಸ್ಥಿತಿಯಲ್ಲಿದೆ. ಕಂಜನು ಒಂಚೂರು ಫಸ್ಟ್ ವೇವ್ ಮಾಡೋಕ್ಕೆ ಹೋದಾಗ ಒಂದು ಯಾವುದೋ ಹಾರ್ಡ್ ಸರ್ಫೇಸ್ ಮೇಲೆ ಕಾಲಿಟ್ಟು ಒಂಚೂರು ಕಾಲಿಗೆ ಇದು ಆಗಿತ್ತು, ನೋವಾಗಿತ್ತು. ಈಗ ಆಲ್ಮೋಸ್ಟ್ ಸರಿ ಹೊಂದಿದ್ದಾನೆ. ನಮ್ಮ ವೆಟರ್ನರಿ ಡಾಕ್ಟ್ರು ಬೆಳಗ್ಗೆ ಸಂಜೆ ಕೂಡ ಅದಕ್ಕೆ ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾರೆ. ನಮ್ಮ ಮಾವತರು ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ. ಈಗ ಆಲ್ಮೋಸ್ಟ್ ಕಾಲು ಸರಿ ಹೋಗಿದೆ. ನಾವು ಜಸ್ಟ್ ಏನಾದರೂ ಒಂದು ಇದು ಟ್ವಿಸ್ಟ್ ಆಗುತ್ತಲ್ಲ ಕಾಲನ್ನ ಸಡನ್ನಾಗಿ ಇಟ್ಟಾಗ, ಆ ಥರ ಟ್ವಿಸ್ಟ್ ನೇಚರಲ್ಲಿ ಆಗಿತ್ತು ಅಷ್ಟೇ ಬಿಟ್ಟರೆ ಏನು ಮೇಜರ್ ಇಶ್ಯೂಸ್ ಏನೂ ಇಲ್ಲ.
ಯಾವಕ್ಕೂ ಏನು ಮೆಡಿಕೇಟೆಡ್ ಏನು ಮಾಡ್ತಾ ಇಲ್ಲ ಅಲ್ಲ ಸರ್?
ಹೌದು, ಆನೆಗಳ ಇನ್ಸೂರೆನ್ಸ್ ಮಾಡಿಸಿದ್ದೀವಿ. Two point three seven crores ಆನೆಗಳಿಗೆ, ಹೆಣ್ಣಾನೆಗಳಿರಲಿ ಗಂಡಾನೆಗಳಿರಲಿ, ಆನೆ ಮಾವುತರು, ಕಾವುಡಿಗರು, ಇನ್ಕ್ಲೂಡಿಂಗ್ ಸ್ಟಾಫ್ ನಾವು ಯಾರು ವರ್ಕ್ ಮಾಡ್ತಾ ಇದೀವಿ ನಮ್ಮ ಡಾಕ್ಟರ್ನ ಹಿಡ್ಕೊಂಡು ಎಲ್ಲರಿಗೂ ಕೂಡ ಇನ್ಸೂರೆನ್ಸ್ ಮಾಡಿಸಿದ್ದೀವಿ.
ಪ್ರಭು ಸರ್, ಈಗ ಕಂಜನಾನೆ ಯಾವಾಗಿಂದ ಭಾಗಿಯಾಗ್ತಾನೆ ತಾಲೀಮಲ್ಲಿ ಅಂತ ಅನ್ಕೊಂಡು?
ಸೊ ಇವತ್ತಾಗ್ತಾನೆ, ಇವತ್ತು ಭಾಗಿ ಆಗ್ತಾನೆ ಈವ್ನಿಂಗ್ ಇದರಲ್ಲಿ ಅವನು ಕೂಡ ನಾವು ಇದರಲ್ಲಿ ತಾಲೀಮಲ್ಲಿ ತೊಗೊಂಡು ಹೋಗ್ತಾ ಇದ್ದೀವಿ.
ಪರ್ ಡೇ ಎಷ್ಟು ಅಪ್ರಾಕ್ಸಿಮೇಟ್ ಕಾಸ್ಟ್ ಆಗ್ಬೋದು ಫುಡ್ಸ್ಗೆ?
ಸರ್, ಎರಡನೇ ಹಂತದ ಆನೆಗಳು ಯಾವ?
ಫುಡ್ಸ್ಗೆ ನಾವು ಇನ್ನೂ ಕ್ಯಾಲ್ಕುಲೇಷನ್ ಮಾಡಿಲ್ಲ. ಆಗುತ್ತೆ, ಮೋರ್ ದೆನ್ ಫಾರ್ಟಿ ಫಿಫ್ಟಿ ಇದರಲ್ಲಿ ಆಗುತ್ತೆ. ಎಷ್ಟು ಕ್ವಾಂಟಿಟಿ ನಾವು ಇದು ಮಾಡ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಅಂದರೆ ಈಗ number of days, number of elephants, ಯಾವಾಗ ಸೆಕೆಂಡ್ ಬ್ಯಾಚ್ ಎಲಿಫೆಂಟ್ಸ್ ಬರುತ್ತೆ ಅದ್ರ ಮೇಲೆ ಅದು ಡಿಪೆಂಡ್ ಆಗಿರುತ್ತೆ.
ಸರ್, ಎರಡನೇ
ಹಾಗಾಗಿ
ಸರ್, ಎರಡನೇ ಹಂತದ ಯಾವಾಗ ಬರ್ತದೆ?
ಎರಡನೇ ಹಂತದನ್ನು ತಿಳಿಸ್ತೀನಿ. ಮೋಸ್ಟ್ಲಿ ನಾವು ಸೆಪ್ಟೆಂಬರ್ ಫಸ್ಟ್ ವೀಕಲ್ಲಿ ಪ್ಲ್ಯಾನ್ ಮಾಡಿದ್ದೀವಿ. ದಿನಾಂಕವನ್ನು ಒಂದು ಎರಡು ದಿನದಲ್ಲಿ ತಮಗೆ ತಿಳಿಸ್ತೀನಿ. ಎಲ್ಲ
ಸರ್, ತಾಲೀಮು
ಸರ್, ಈಗ ಎಲ್ಲ ಆನೆಗಳಿಗೂ ಒಂದೇ ಥರದ್ದು ಆಹಾರನ ಅಥವಾ ಅಭಿಮನ್ಯುಗೆ ಏನಾದರೂ ಬೇರೆ ವಿಶೇಷವಾಗಿ ಏನಾದ್ರು ಕೊಡ್ತೀರಾ?
ವಿಶೇಷವಾಗಿ ಅಂತೇನಿಲ್ಲ ಅದಕ್ಕೆ, ಬಟ್ ಕ್ವಾಂಟಿಟಿಯಲ್ಲಿ ಸ್ವಲ್ಪ ಜಾಸ್ತಿ ಕೊಡ್ತೀವಿ. ಯಾಕಂದರೆ it's biomass ಜಾಸ್ತಿ ಇರೋದ್ರಿಂದ, ಅದಕ್ಕೆ ಜಾಸ್ತಿ ರಿಕ್ವೈರ್ಮೆಂಟ್ ಇರೋದ್ರಿಂದ ಅದಕ್ಕೆ ಜಾಸ್ತಿ ಕೊಡ್ತೀವಿ. ಬಾಡಿ ಸೈಜ್ ಮೇಲೆ ಸ್ವಲ್ಪ ಕ್ವಾಂಟಿಟಿ ವೇರಿಯೇಷನ್ ಆಗುತ್ತೆ ಅಷ್ಟೇ.
ಮರಳು ಮೂಟೆ ಇದೆಲ್ಲ ಯಾವಾಗ ಪ್ರಾಕ್ಟೀಸ್ ಶುರು ಮಾಡಿ ಸರ್?
ಸೊ ಈ ತಾಲೀಮಲ್ಲಿ ಪ್ರಾಕ್ಟೀಸ್ ಏನು ಸೆಕೆಂಡ್ ಬ್ಯಾಚ್ ಇದು ಬರುತ್ತಲ್ಲ, ಅದಾದಮೇಲೆ ಸ್ಟಾರ್ಟ್ ಮಾಡ್ತೀವಿ.
ಸರ್, ತಾಲೀಮ್ ಡಿಸ್ಟೆನ್ಸ್ ಹಂತ ಹಂತವಾಗಿ ಜಾಸ್ತಿ ಮಾಡ್ತಾ ಇದ್ದೀರಾ. ಇವತ್ತಿನ ಫುಲ್ ಕಂಪ್ಲೀಟ್ ಆಗಿ ಬನ್ನಿ ಮಠದವರೆಗೆ ಹೋಗುತ್ತಾ ಅಥವಾ ಹೈವೇ ಸರ್ಕಲ್ ಹೆಂಗೆ?
ಇಲ್ಲ, ಇವತ್ತು ಬೆಳಗ್ಗೆ ನಾವು ಬನ್ನಿ ಮಂಟಪವರೆಗೂ ಹೋಗಿದ್ದೀವಿ. ಟೆನ್ ಕಿಲೋಮೀಟರ್ಸ್ ಕಂಪ್ಲೀಟು <coughs> ಇದು ಡ್ಯೂರೇಷನ್ನ ಕಂಪ್ಲೀಟ್ ಮಾಡಿದ್ವಿ. ನಿಮಗೆಲ್ಲ ಶೇರು ಮಾಡಿದ್ದೀನಿ ನಾನು ಅದು ಇದನ್ನು. ಸೊ ಈವ್ನಿಂಗ್ ಏನಂತ ಆವಾಗ ಈವ್ನಿಂಗ್ ಕಡಿಮೆ ಮಾಡ್ತೀವಿ. ಒಂದು ಹೊತ್ತು ಜಾಸ್ತಿ ಮಾಡ್ತೀವಿ, ಒಂದು ಹೊತ್ತು ಕಡಿಮೆ ಮಾಡ್ತೀವಿ.